Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಫ್ರೆಂಡ್ಸ್, ಗೃಹಲಕ್ಷ್ಮಿಯರು ಏನು ಎರಡು ಸಾವಿರ ರೂಪಾಯಿ ಅಮೌಂಟನ್ನು ಪಡೆದುಕೊಳ್ತಿದ್ರು. ಸೊ ನಿಮಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ನಮಗೆ ಸಾಲ್ತಿರಲಿಲ್ಲ. ಸೊ ಕೇವಲ ಎರಡು ಸಾವಿರ ರೂಪಾಯಿ ಅಮೌಂಟನ್ನು ಕೊಡ್ತಿದ್ರು ಅಂತ ಕೆಲವೊಬ್ಬರು ಮನಸ್ಸಿಗೆ ಅನಿಸೇ ಅನಿಸಿರುತ್ತೆ. ಸೊ ಅಂಥವ್ರಿಗೆಲ್ಲ ಇವಾಗ ರಾಜ್ಯ ಸರ್ಕಾರದ ಕಡೆಯಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ರಾಜ್ಯ ಸರ್ಕಾರನೇ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಪ್ರತಿ ತಿಂಗಳು ಇನ್ಮೇಲೆ ಗೃಹಲಕ್ಷ್ಮಿಯರಿಗೆ ಎಂಟೂವರೆ ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ನಿಮ್ಮ ಖಾತೆಗೆ. ಸೊ ಹಾಗಿದ್ರೆ ಈ ಒಂದು ಎಂಟೂವರೆ ಸಾವಿರ ಹಣವನ್ನು ಪಡೆಯೋದಕ್ಕೆ ಮತ್ತೇನಾದರೂ ಅರ್ಜಿ ಹಾಕಬೇಕಾ? ಸೊ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ? ಏನು ಒಂದು ಏನಾದರೂ ಕಂಡೀಷನ್ಸ್ಗಳನ್ನೇನಾದರೂ ಅಪ್ಲೈ ಮಾಡಿದಾರಾ? ಯಾವ ರೀತಿ ಈ ಒಂದು ಎಂಟೂವರೆ ಸಾವಿರ ನಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ನಿಮಗೆ ಆಲ್ರೆಡಿ ಡೌಟ್ಸ್ ಶುರು ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ಡೌಟ್ಗಳನ್ನೆಲ್ಲ ಈ ಒಂದು ವಿಡಿಯೋದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ. ಯಾವಾಗಿಂದ ನಿಮಗೆ ಎಂಟೂವರೆ ಸಾವಿರ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಏನು ಅಪ್ಲೈ ಮಾಡಬೇಕಾ ಅಥವಾ ಏನು ಡಾಕ್ಯುಮೆಂಟ್ಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ದಿನಾಲನ್ನು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗಲೇ ಫ್ರೆಂಡ್ಸ್, ಗೃಹಲಕ್ಷ್ಮಿಯರು ಏನಿದ್ದಾರೆ, ಸೊ ಈ ಒಂದು ಯೋಜನೆಯಡಿ ಏನು ಮಾಡ್ತಿದ್ದಾರೆ, ಎರಡು ಸಾವಿರ ರೂಪಾಯಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ. ಸೊ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗ ಐದು ಗ್ಯಾರಂಟಿಗಳು ಅಂತ ಏನು, ಗೃಹಲಕ್ಷ್ಮಿ, ಅನ್ನಭಾಗ್ಯ ಯೋಜನೆ, ಯುವ ನಿಧಿ, ಫ್ರೀ ಬಸ್ ಶಕ್ತಿ ಯೋಜನೆ ಆಗಿರ್ಬೋದು. ಸೊ ಈ ರೀತಿ ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಎಲ್ಲ ಒಂದು ಐದು ಯೋಜನೆಗಳನ್ನು ಕೊಟ್ಟರು. ಬಟ್ ಯಾವುದು ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲಿಲ್ಲ. ಅದರಲ್ಲಿ ನೋಡೋದಾದರೆ ಒಂದು ಶಕ್ತಿ ಯೋಜನೆ ವರ್ಕ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಏನು ಗೃಹಲಕ್ಷ್ಮಿ ಯೋಜನೆಯಡಿ ಎರಡು ಸಾವಿರ ರೂಪಾಯಿ ಅಮೌಂಟನ್ನು ಕೊಡ್ತಿದ್ರು, ಇದು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಏನು ಸಂಬಳವನ್ನು ತೆಗೆದುಕೊಳ್ತಿರ್ತಾರೆ. ಸೊ ಅಂಥವ್ರಿಗೆ ಒಂದು ದೊಡ್ಡ ಅಮೌಂಟ್ ಅಂತ ಅನಿಸುತ್ತೆ. ಬಟ್ ಇಪ್ಪತ್ತರಿಂದ ಮೂವತ್ತು ನಲವತ್ತು ಸಾವಿರ ಹಣವನ್ನು ಏನು ಸಂಬಳವಾಗಿ ಪಡಿತಿರ್ತಾರೆ. ಸೊ ಅಂಥವ್ರಿಗೆ ಎರಡು ಸಾವಿರ ರೂಪಾಯಿ ಹಣ ಏನಕ್ಕೆ ಯೂಸ್ ಆಗುತ್ತೆ? ಸೊ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಕೆಲಸಗಳಿಗೆ ಯೂಸ್ ಆಗುತ್ತೆ ಅಷ್ಟೇ ಅಂತ ಒಂದು ಸ್ವಲ್ಪ ಗೊಂದಲ ಮಾಡ್ಕೊಂಡಿರ್ತಾರೆ ಮನಸ್ಸನ್ನು ಅಂತಲೇ ಹೇಳ್ಬೋದು. ಸೊ ಅಂಥವ್ರು ಎಲ್ರಿಗೂ ಕೂಡ ಇವಾಗ ಸರ್ಕಾರವೇ ಅಧಿಕೃತವಾಗಿ ಘೋಷಣೆಯನ್ನು ಮಾಡಿದೆ, ಇನ್ಮೇಲೆ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಹಣವನ್ನು ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ. ಹಾಗಿದ್ರೆ ನಿಮಗೆ ಡೌಟ್ ಬರ್ಬೋದು, ಯಾವ ರೀತಿ ಈಗ ಗೃಹಲಕ್ಷ್ಮಿ ಯೋಜನೆಗೆ ಏನೋ ಅಪ್ಲೈಯನ್ನು ಮಾಡಿದ್ವಿ, ಸೊ ಕೆಲವೊಂದು ಅರ್ಜಿಗಳನ್ನು ಸಲ್ಲಿಸಿದ್ವಿ, ಡಾಕ್ಯುಮೆಂಟ್ಸ್ನ ತೆಗೆದುಕೊಂಡು ಹೋಗಿ, ಅದೇ ರೀತಿ ಈ ಒಂದು ಎಂಟು ಸಾವಿರ ಎಂಟೂವರೆ ಸಾವಿರ ಹಣವನ್ನು ಪಡೆಯೋದಕ್ಕೆ ಮತ್ತೇನಾದರೂ ಅರ್ಜಿ ಹಾಕಬೇಕಾ? ಸೊ ಏನು ಕೆಲಸವನ್ನು ಮಾಡಿದ್ರೆ ಎಲ್ರಿಗೂ ಕೂಡ ಈ ಒಂದು ಅಮೌಂಟ್ ಬರುತ್ತಾ ಅಥವಾ ಕೆಲವರಿಗೆ ಮಾತ್ರ ಈ ರೀತಿಯಾದಂತಹ ಎಂಟೂವರೆ ಸಾವಿರ ಜಮಾ ಆಗುತ್ತಾ ಅಂತ ಕೆಲವೊಬ್ಬರಿಗೆ ತುಂಬಾ ಡೌಟ್ ಇರುತ್ತೆ. ಸೊ ಅಂಥವ್ರು ಮಿಸ್ ಮಾಡ್ದಲೇ ಇಲ್ಲಿಂದ ನೀವು ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೌದು ಫ್ರೆಂಡ್ಸ್, ನಾವು ಏನು ಆಲ್ ಆಲ್ರೆಡಿ ಇವಾಗ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಆಲ್ರೆಡಿ ವರ್ಷ ಆಗೋದಕ್ಕೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನಾಗಿದೆ ಇವಾಗ ಅಂತ ಅಂದರೆ, ಲೋಕಸಭಾ ಚುನಾವಣೆ ಕೂಡ ಕಂಪ್ಲೀಟ್ ಆಗಿದೆ. ಸೊ ಎಲ್ರಿಗೂ ಕೂಡ ಗೊತ್ತೇ ಇದೆ. ಇವಾಗ ಏನು ಆಲ್ರೆಡಿ ಬಿ ಜೆ ಪಿ ಸರ್ಕಾರ ಆಡಳಿತದಲ್ಲಿ ಇತ್ತು ಎಲೆಕ್ಷನ್ಗಿಂತ ಮುಂಚೆ. ಇವಾಗ ಏನಾಗಿದೆ ಅಂತ ಅಂದರೆ, ಎಲೆಕ್ಷನ್ ಕಂಪ್ಲೀಟ್ ಏನೋ ಆಗಿದೆ, ಬಟ್ ರಿಸಲ್ಟ್ಗೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ರಿಸಲ್ಟ್ ಬಂದು ಜೂನ್ ನಾಲ್ಕನೇ ತಾರೀಕಿಗೆ ರಿಸಲ್ಟ್ ಇದೆ. ಸೊ ನಮ್ಮ ಭಾರತ ಏನಿದೆ, ಸೊ ನಮ್ಮ ಭಾರತ ದೇಶದಲ್ಲಿ ಯಾವ ಒಂದು ಸರ್ಕಾರ ಆಡಳಿತಕ್ಕೆ ಬರುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಅದೇ ರೀತಿ ಇವಾಗ ಜೂನ್ ನಾಲ್ಕನೇ ತಾರೀಕಿಗೆ ಏನು ರಿಸಲ್ಟ್ ಅನೌನ್ಸ್ ಆಗುತ್ತೆ, ಆವಾಗ ಏನಾಗಿದೆ ಇಲ್ಲಿ ಅಂತ ಅಂದರೆ, ಒಂದು ವೇಳೆ ಏನಾದರೂ ನಮ್ಮ ಕೇಂದ್ರದಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾದ್ರು ಆಡಳಿತಕ್ಕೆ ಬಂತು ಅಂತ ಅಂದರೆ, ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಇರೋದು, ಜೂನ್ ಐದನೇ ತಾರೀಕಿಂದನೇ ನಿಮಗೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೆ ಏನು ಪ್ರತಿಯೊಬ್ಬರಿಗೂ ಕೂಡ ಅಮೌಂಟನ್ನು ಹಾಕ್ತಿದ್ರು ಅಲ್ವಾ, ಸೊ ಆ ಒಂದು ಗೃಹಲಕ್ಷ್ಮಿಯರಿಗೆ ಎಂಟೂವರೆ ಸಾವಿರ ರೂಪಾಯಿ ಅಮೌಂಟನ್ನು ಹಾಕೋದಕ್ಕೆ ನಾವು ಶುರು ಮಾಡ್ತೀವಿ ಕೇಂದ್ರದಲ್ಲಿ ಆಡಳಿತಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದರೆ ಅಂತ ಈ ರೀತಿಯಾದಂತಹ ಒಂದು ಘೋಷಣೆಯನ್ನು ನಮ್ಮ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅರ್ಜಿ ಹಾಕುವಂತಹ ಅವಶ್ಯಕತೆ ಇಲ್ಲ. ಇವಾಗ ಏನು ಆಲ್ರೆಡಿ ಗೃಹಲಕ್ಷ್ಮಿಗೆ ಅರ್ಜಿ ಹಾಕಿದ್ದೀರಾ, ಸೊ ಎಲ್ರಿಗೂ ಕೂಡ ಮಹಾಲಕ್ಷ್ಮಿ ಯೋಜನೆ ಅಡಿ ಅಂತ ಇವಾಗ ಎಂಟೂವರೆ ಸಾವಿರ ರೂಪಾಯಿ ಅಮೌಂಟನ್ನು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ ಜೂನ್ ಐದರಿಂದ. ಕೆ.